ಜೋಯಿಡಾ:ಜಿಲ್ಲಾ ಹಾಗೂ ತಾಲ್ಲೂಕು ಕುಣಬಿ ಸಮಾಜಗಳ ಸಂಯುಕ್ತಾಶ್ರಯದಲ್ಲಿ Kunabi Utsav ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರ ಪ್ರಥಮ ಬಾರಿಗೆ ಇದೇ ಬರುವ ಫೆಬ್ರವರಿ ಹತ್ತು ಮಂಗಳವಾರ ಕುಣಬಿ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಕುಣಬಿ ಸಮಾಜದ ಅಧ್ಯಕ್ಷ Subhash Gavda ಹೇಳಿದರು. ಅವರು ಜೋಯಿಡಾ ಕುಣಬಿ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ವಿಶೇಷವಾಗಿ ಜೋಯಿಡಾ ತಾಲೂಕಿನಲ್ಲಿ ಬಹುಸಂಖ್ಯಾತವಾಗಿ ವಾಸಿಸುತ್ತಿರುವ ಕುಣಬಿ ಸಮಾಜವು ತನ್ನದೇ ಆದ ಶ್ರೀಮಂತ ಬುಡಕಟ್ಟು ಸಂಸ್ಕೃತಿಯನ್ನು ಹೊಂದಿದೆ. ಕುಣಬಿಗಳ ಆಚಾರ ವಿಚಾರ, ಸಂಪ್ರದಾಯ, ಹಬ್ಬ ಹರಿದಿನಗಳು ಹಾಗೂ ಮದುವೆ ಪದ್ಧತಿಗಳನ್ನು ಹೊಂದಿದೆ. ಆದರೆ ಈ ಸಂಸ್ಕೃತಿ ದಿನದಿಂದ ದಿನಕ್ಕೆ ನಶಿಸುತ್ತಿರುವ ಹಿನ್ನೆಲೆ ಅದನ್ನು ಜಾಗೃತಗೊಳಿಸಿ ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಸದುದ್ದೇಶದಿಂದ ಈ ಉತ್ಸವವನ್ನು ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮವು ತಾಲೂಕು ಕುಣಬಿ ಸಮಾಜದ ಅಧ್ಯಕ್ಷ ಪ್ರೇಮಾನಂದ ವಿಳೀಪ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಗೌರವಾನ್ವಿತ ಅತಿಥಿಯಾಗಿ ಆರ್ ವಿ ದೇಶಪಾಂಡೆ, ಸ್ಥಳೀಯ ಶಾಸಕರು ಘನ ಉಪಸ್ಥಿತಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಮೇಶ್ ತವಡ್ಕರ್, ಗೋವಾ ಸಚಿವರು ಆನಂದ್ ಅಸ್ನೋಟಿಕರ್, ಮಾಜಿ ಮಂತ್ರಿಗಳು ಟಿ ಹೀರಾಲಾಲ್, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಶಿರಸಿ ಗಣಪತಿ ಉಳ್ವೇಕರ್, ಸತೀಶ್ ಶೈಲ್ ಶಾಸಕರು ರಘುವೀರ್ ಸ್ವಾಮೀಜಿ, ಸುನೀಲ್ ಹೆಗಡೆ, ಮಾಜಿ ಶಾಸಕ ಎಸ್ ಎಲ್ ಘೋಟ್ನೇಕರ್, ಮಾಜಿ ಶಾಸಕ S Y Gurushanth, B Mahendra Kumar, B N Vasari ಆಗಮಿಸುತ್ತಾರೆ. ಯ ಸಮಾಜದ ಸಂಸ್ಥಾಪಕ ಅಧ್ಯಕ್ಷ ಮಾಬಳು ಕುಂಡಲ್ಕರ್ ಉತ್ಸವದ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಉತ್ಸವದಲ್ಲಿ ಕುಣಬಿ ಸಮಾಜದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಂಪ್ರದಾಯಿಕ ಹಾಡು ನೃತ್ಯಗಳು, ಹಬ್ಬ ಹರಿದಿನಗಳು, ಮದುವೆ ಸಂಪ್ರದಾಯಗಳು ಹಾಗೂ ನಾಟಿ ವೈದ್ಯಕೀಯ ಪದ್ಧತಿಗಳನ್ನು ಪ್ರದರ್ಶಿಸುವ ಮೂಲಕ ಸಂಸ್ಕೃತಿ ಸಂರಕ್ಷಣೆಗೆ ಚಾಲನೆ ನೀಡಲಾಗುತ್ತಿದೆ ಎಂದು Subhash Gavda ವಿವರಿಸಿದರು.
ಜಿಲ್ಲಾ ಹಾಗೂ ತಾಲೂಕು ಕುಣಬಿ ಸಮಾಜದ ಸಹಯೋಗದಲ್ಲಿ ಇದೇ ಬರುವ ಮಂಗಳವಾರ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು ರಂದು Kunabi Bhavan ಜೋಯಿಡಾದಲ್ಲಿ ಪ್ರಥಮ ಬಾರಿಗೆ Kunabi Utsav ಎನ್ನತಕ್ಕಂತಹ ಕಾರ್ಯಕ್ರಮವನ್ನು ಆಯೋಜಿಸುತ್ತೀವಿ. ಸದರ ಕಾರ್ಯಕ್ರಮವು ಬುಡಕಟ್ಟು ಕುಣಬಿಗಳ ಸಂಸ್ಕೃತಿ, ಅವರ ಸಂಪ್ರದಾಯ, ಆಚಾರ ವಿಚಾರ ನಶಿಸಿ ಹೋಗ್ತಾ ಇದೆ. ಆ ನಶಿಸಿ ಹೋಗತಕ್ಕಂಥ ಸಂಸ್ಕೃತಿಯನ್ನು ಹಿಡಿದಿಟ್ಟುಕೊಳ್ಳಬೇಕು, ಅದರ ಸಂರಕ್ಷಣೆ ಮಾಡಬೇಕಂತ ಪರಿಕಲ್ಪನೆಯಲ್ಲಿ ಒಂದು ಉತ್ತಮ ಉದ್ದೇಶವನ್ನು ಇಟ್ಟುಕೊಂಡು ಕುಣಬಿ ಸಮಾಜದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸದರ ಕಾರ್ಯಕ್ರಮಕ್ಕೆ ನಮ್ಮ ಗಣ್ಯರ ನಮ್ಮ ವಿ ಗಣ್ಯರ ಉಪಸ್ಥಿತಿಯನ್ನು ಬಯಸ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಕುಣಬಿ ಸಮಾಜದ ಎಲ್ಲ ಹಳ್ಳಿಗಳ ಬಾಂಧವರು ಸದರ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕ ನಮ್ಮ ಸಂಸ್ಕೃತಿಯ ಕೆಲವೊಂದು ಶಕ್ತಿ ಸಂಸ್ಕೃತಿಯನ್ನು ಪ್ರದರ್ಶಿಸುವ ಮೂಲಕ ಅದನ್ನು ನಮ್ಮ ನಮ್ಮಲ್ಲಿ ಜಾಗ್ರತೆ ಮಾಡಬೇಕು, ಅದರ ಸಂರಕ್ಷಣೆಯನ್ನು ಮಾಡಬೇಕಂತ ಉದ್ದೇಶದಿಂದ ಈ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಮತ್ತು ಜೋಯಿಡಾ ತಾಲೂಕಿನ ಎಲ್ಲ ಕುಣಬಿ ಬಾಂಧವರು ಭಾಗವಹಿಸುವುದರ ಮೂಲಕ ಸದರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಬೇಕೆಂದು ಹೇಳಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ.
झालं, दीड झाले.
ಜಿಲ್ಲೆ ಹಾಗೂ ತಾಲೂಕಿನ ಎಲ್ಲ ಕುಣಬಿ ಬಾಂಧವರು ಪರಂಪರಾಗತ ಉಡುಗೆ ತೊಡುಗೆ ಧರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಈ ಉತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಅವರು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರೇಮಾನಂದ್ ವೇಳಿಪ ಅಧ್ಯಕ್ಷರು, ತಾಲೂಕು ಕುಣಬಿ ಸಮಾಜ, ಮಬಳು ಕುಂಡಲ್ಕರ್ ಅಧ್ಯಕ್ಷ ಸಂಸ್ಥಾಪಕ, ಕೃಷ್ಣ ಮಿರಾಸಿ ಉಪಾಧ್ಯಕ್ಷ, ಪ್ರಮುಖರಾದ ದಯಾನಂದ್ ಕುಮಗಾಳ್ಕರ್, ರಾಜೇಶ್ ಗೌಡ, ಪ್ರಸನ್ನ ಗೌಡ, ರವಿ ಮಿರಾಶಿ, ಪ್ರಭಾಕರ್ ವೇಳಿಪ, ದಿವಾಕರ್ ಕುಂಡಲ್ಕರ್, ಮಾದೇವ್ ತವಡ್ಕರ್, ಪಾಪು ಗೌಡ, ಬಾಲಚಂದ್ರ ಮಿರಾಸಿ, ಅಜಿತ್ ಮಿರಾಶಿ, ಸುಭಾಷ್ ವೇಳಿಪ ಇದ್ರು. ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್ ಸ್ವಾಗತಿಸಿ ವಂದಿಸಿದರು. Bureau report, K M M news, Belagavi.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।